ಹೋರಿ ನೋಡ್ತಾ ಇದ್ದಾರೆ, ಎತ್ತು ಓಡಿಸಿ ಈ ಥರ ನೋಡಿ ನೋಡಿ ಅಣ್ಣವರು ಇಲ್ಲಿ ಜನ ಮುತ್ತುವರ್ದು ಬಿಟ್ಟಿದ್ದಾರೆ ಅಣ್ಣನ್ಗ. ತುಂಬ ಫ್ಯಾನ್ಸ್ ಜಾಸ್ತಿ ಜನ ಇದ್ದಾರೆ, ಹಾಗಾಗಿ ತೋರಿಸ್ತಾ ಇದೀನಿ ನೋಡಿ ಸ್ನೇಹಿತರೆ.
ಸ್ವಲ್ಪ ಸ್ವಲ್ಪ ದಾರಿ ಕೊಡಿ, ಅವ್ರು ಓರಿ ನೋಡ್ತಾವ್ರೆ ಒಂಚೂರು.
ಹೋರಿ ನೋಡ್ತಾರೆ
ಓರಿ ನೋಡಿ ಜಾಗ ಬಿಡ್ರಪ್ಪ.
ಅಣ್ಣ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರ ಅಣ್ಣ ಈ ಜಾತ್ರೆಗ?
ಅಣ್ಣ, ನಾವು ಚಿಕ್ಕ ವಯಸ್ಸಿಂದ ಬರ್ತೀರಿ ಈ ಜಾತ್ರೆಗೆ.
ಹಾಂ
ಫಸ್ಟ್ ಹೆಸರುವಾಸಿ ಅಂದ್ರೆ ನಮ್ಮ ದೇವನಹಳ್ಳಿ ಪೈಲ್ಮಾನಪ್ಪನು.
ಹೌದಣ್ಣ.
ಇವತ್ತು ಅವರು ಗರಡಿನಲ್ಲಿ ಬೆಳೆದವ್ರೆ ನಮ್ಮ ನಾರಾಯಣ ಸಾಮಾನ್ಯ
ಹ್ಞೂ ಅಣ್ಣ. ನಮ್ಮ ನಾರಾಯಣ ಸಾಮಣ್ಣವ್ರು ಎಲ್ಲಿದ್ದಾರೆ ಅಣ್ಣ?
ಇಲ್ಲೇ ಎಲ್ಲ ಇದ್ರು.
ಹಾಂ ಈಗ ಇವ್ರು ನಾರಾಯಣ ಸಾಮಣ್ಣವರು ನೋಡಿ.
ಆಕ್ಚುಲಿ ನಾವೆಲ್ಲಾನು ಬರೋ ವರ್ಷ ನಮ್ಮ ದೇವನಹಳ್ಳಿ ಪೈಲ್ಮಾನಪ್ಪನವ್ರದ್ದು ಒಂದು ಸ್ಮಾರಕನ ಇಲ್ಲಿ ಮಾಡಲೇಬೇಕು.
ಹ್ಞೂ ಅಣ್ಣ.
ಯಾಕಂತಂದ್ರೆ ಘಾಟಿ ಜಾತ್ರೆ ಅನ್ನೋದಕ್ಕನ ಹಳ್ಳಿ ಕಾರ್ಕ್ ಮೂರು ಲಕ್ಷ ರೂಪಾಯಿ ಬೆಲೆ ಕಟ್ಟಿದವನು ಅವತ್ತು ಪೈಲ್ಮಾನಪ್ಪನೇ.
ಪೈಲ್ಮಾನ್ರು ದೇವನಹಳ್ಳಿ
ಅಣ್ಣ ಈ
ಆದ್ರೆ ನಾವು ನೆನೆಸ್ಬೇಕು.
ವೆಂಕಟಪ್ಪನವರು.
ಅಣ್ಣ ಈ ಜಾತ್ರೆಯಲ್ಲಿ ಏನು ಸ್ಪೆಷಲ್ ಅನ್ಸೋದು ನಿಮಗೆ?
ಅದಾಮೇಲೆ ಹೇಳ್ತೀನಿ, ಫಸ್ಟ್ ಎತ್ತು ಬರಲಿ.
ಅಣ್ಣ hallikar horigalu ಸ್ಪೆಷಲ್ಲ ಅಣ್ಣ, hallikar ಹೋರಿನೇ ಸ್ಪೆಷಲ್ಲು. ಅದಕ್ಕೋಸ್ಕರ ಕೇಳಿದಣ್ಣ. ನೋಡಿ ಸ್ನೇಹಿತರೆ, ನೋಡಿ ವ್ಯವಹಾರ ಹೇಗೆ ಮಾಡ್ತಾರ ನೋಡ್ತೀನಿ ನೋಡಿ, ಎತ್ತಿ ಯಾವ ಥರ ವ್ಯಾಪಾರ ಮಾಡ್ತಾರ ನೋಡ್ರಿ, ಹಾಗೆ ತೋರಿಸ್ತೀನಿ ನಿಮಗೆ.
ಏನ್ರಿ ಮೀಡಿಯಾ ಅನ್ಬಿಡೋಣ ಒಂದ್ಸರಿ ನೀನು.
ಒಂದೇನು ಅಣ್ಣ ಸುಮ್ಮನೆ ಇರೋಣ, ಯಾಕಣ್ಣ ವ್ಯವಹಾರ ಮಾಡ್ತಾಯಿದಾರೆ ಅಣ್ಣವರು, ಅದನ್ನ ತೋರಿಸ್ಬೇಕಂತ ಬಂದಿದ್ದೀನಿ. ಅವ್ರೇನೋ ಮಾತಾಡ್ಕೊಂತಾರೆ, ಅದು ಹೇಗಂತ ನನಗೂ ಗೊತ್ತಿಲ್ಲ. ನೋಡಿ ನ್ಯೂಸ್ ಬಂದಿದ್ದಾರೆ, ಹಾಗಾಗಿ ಅವ್ರ ಜೊತೆ ಕುತ್ಕೊಂಡು ವ್ಯವಹಾರ ಮಾಡ್ತಾಯಿದ್ದಾರೆ.
ಪಾಪ
ಹಾಗೆ ತೋರಿಸ್ತೀನಿ ನೋಡಿ.
ಯಾರ ಚಪ್ಪದಾಗ ಕುತ್ಕೊಂಡಿಲ್ಲ, ಇಲ್ಲಿ ಬಂದಿರೋದು ಫಸ್ಟ್, ಇಲ್ಲೇ ಫಸ್ಟ್ ಬಂದಿರೋದು.
ನೋ ಒಂದೆರಡು ನಿಮಿಷ ಇರ್ರಿ, ಒಂದೆರಡು ನಿಮಿಷ ಇರ್ರಿ, ಆಗೋಗ್ಲಿ ವ್ಯಾಪಾರ.
ಆಮೇಲೆ ಅಣ್ಣ, ಇದು ದನದ ವಿಚಾರ ನಿನ್ ಗೊತ್ತಿದ್ದೇನೋ ಇಲ್ಲ, ನೀನ್ ಕಳ್ದಿರೋದು ಎಷ್ಟೋ ನಿಜನಾ? ಒಂದ್ ಎತ್ಕ ಮೂರ್ ಎತ್ ಮಾಡವ್ನೆ ಪುಣ್ಯಾತ್ಮನು, ಏನಣ್ಣ?
ಮೂರೆತ್ ನಾಲ್ಕು ಮಾಡ್ಯಾವನೆ.
ನೋ ಒಂದ್ಸಲಿ ಅದ್ಯಾವ್ದೋ ಸರ್ಬರ್ ಇಲ್ಲ ಅಂತ ನಾಲ್ಕು ಎತ್ ಮಾಡಿದ್ನು, ನಿಜನಣ್ಣ? ಇದ್ರಾಗ ಯಾರು ಕೊಳ್ಳೆ ಹೊಡೆಯೋದೇನು ಇಲ್ಲ, ವಿಶ್ವಾಸ ಇದು.
ಯಾರು ವ್ಯಾಪಾರ ಹೇಳೋರು? ಶಿವಣ್ಣ.
ಇಲ್ಲೇ ಇರು.
ಶಿವಣ್ಣ,
ಶಿವಣ್ಣ, ಎರಡ್ ಕಣ್ಣು ಒಂದೇ ನಾಲ್ಕೆ ವ್ಯಾಪಾರ. ಯಾಕಣ್ಣ, ನಾನೇನ್ ಬೇರಲ್ಲ, ಆತ್ನೇನ್ ಬೇರಲ್ಲ. ಅಣ್ಣವ್ರು ಬಂದವ್ರೆ ತೂಕವಾಗಿ
ಬಾರ ಇಲ್ಲಿ.
ನಾನು ಏನು ಬೈದ್ರು ತಮಾಷೆಗೆ ಬೈಯೋದು. ಆಮೇಲೆ ಆಮೇಲೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನೇನು ಬೈದ್ರು ತಮಾಷೆಗೆ ಬೈಯೋದು. ನೀನು ದೊಡ್ಡವನು, ನೀನು ವಯಸ್ಸಾಗ ವ್ಯಾಪಾರದ ರೀತಿಯಿಂದ ವ್ಯಾಪಾರ ಆಡಬೇಕು, ಹಠ ಮಾಡಬೇಡ, ದೊಡ್ಡ ಎತ್ತಿನ ವ್ಯಾಪಾರ.
ಅಣ್ಣ, ತಿರ್ಗ ನಾವು ಬರ್ಬೇಕು, ನೀನು ಬರ್ಬೇಕು.
ಆಮೇಲೆ ನೀನು ಎತ್ತು ಕೊಡಲ್ಲ, ಒಂದ್ ಸೆಕೆಂಡ್, ನೀನು ಎತ್ತು ಕೊಡಲ್ಲ ಅಂದ್ರೂ ಬತ್ತಿಲಿಂಗಪ್ಪನ ಎತ್ಕೊಟ್ಟು ಕಳಿಸ್ತಾನೆ ಸಂತೋಷ.
ಹಾ ಹಾ
ತಲೆಗೈತಾ? ನೀನು ಎತ್ತು ಕೊಡಲ್ಲ ಅಂತ ಹಠ ಮಾಡಿದ್ರು ಆ ಯಪ್ಪನ ಎತ್ಕೊಟ್ಟು ಕಳಿಸ್ತಾನೆ. ಹಂಗೆ ನೀನು ವ್ಯಾಪಾರ ಹೇಳು. ಆಮೇಲೆ ನಿನ್ನೇನು ಕೈ ಬಿಡಲ್ಲ ಅವರು, ನಿನ್ನೇನು ತೊರೆದಾಕಲ್ಲ ಅವರು.
ಹಾ
ನಾನು ಒಂಚೂರು ಹೇಳ್ತೀನಿ, ಹೇಳ್ಬಿಡು.
ಹಾ, ಹೇಳ್ಬಿಡು ಹೇಳ್ಬಿಡು, ಹೇಳು ಹೇಳು ಹೇಳ್ಬಿಡು, ಎಲ್ಲಾರು ಕೇಳಿಸ್ಕೊಳ್ಳಿ ಹೇಳು.
ನೀ ನೀನು ಹೇಳು, ನೀನು ಹೇಳು.
ದೊಡ್ಡ ಎತ್ತನ ವ್ಯಾಪಾರ, ಆಮೇಲೆ ಚಂಗಲ್ ಚಂಗಲ್ ಪಂಗಲ್ ಮಾಡೋದು ಬೇಡ.
ಉಲ್ಟಾಕ್ ಉಲ್ಟಾಕ್ ಟವಲ್ ಉಲ್ಟಾಕು, ಟವಲ್ ಉಲ್ಟಾಕು.
ಏನು ಸುಮ್ಮನೆ ಕುತ್ಕೊಳ್ಳು.
ಟವಲ್ ಉಲ್ಟಾ ಹಾಕು.
ನಮಗೆ ಗೊತ್ತಾಗಲ್ಲ.
ಆಗ ಅಲ್ಲೇ ಹೇಳೋದು ನಾನು ನಿನ್ಕ, ಅವಾಗಲೇ ನಾನು ನಿನ್ ಕೇಳ್ಬಿಟ್ಟಿದ್ದೀನಿ ಮೊದಲೇ.
ನಾನು ಕಲ್ತಿದ್ದು ನಿಧಾನ
ಹ್ಞೂ
ಸುಮ್ಮನೆ ಇರು, ಸಮಾಧಾನವಾಗಿರ್ಬೇಕು,
ಮಾಡು, ಪರವಾಗಿಲ್ಲ.
ಹ್ಞೂ ಹ್ಞೂ
ಸಮಾಧಾನವಾಗಿರ್ಬೇಕು ನೀನು.
ಹ್ಞೂ
ಹಾ ಹಾ ಹಾ
ಏ ನೆಕ್ಸ್ಟ್
ಓ ನಿಮ್ಮ ಬಾಪ,
ಎತ್ ಕಾಣ್ಸಂಗ್ ಅಷ್ಟು ದಾರಿ ಬಿಡ್ರಿ, ಎಲ್ಲೈತೆ ಇನ್ನ
ನೆಟ್ವರ್ಕಲ್ಲ ನೀನು ಹೇಳಿದ್ದು ಏನು ಹೇಳಿದ್ದು?
ಒಂಚೂರು ಅಲ್ಲಿ ಜಾಗ ಅಲ್ಲೇ ಇಲ್ಲೇ ಎದುರುಗಡೆ ಐತೆ.
ಹ್ಞೂ ಗೊತ್ತಾಯ್ತು. ಹ್ಞೂ ಹ್ಞೂ
ನಾನಿಲ್ಲ ಇಲ್ಲಿ, ನೀನು ಇರೋದಕ್ಕೆ ನಾನು
ಹ್ಞೂ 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 ಅರ್ಥ ಆಯಿತು.
ಅಣ್ಣ? ಏನ್ ಗೊತ್ತಾ, ಇಲ್ಲಿ ಯಾರು ಏನು ನಾವು ಸಂಪಾದನೆ ಮಾಡೋದೇನಿಲ್ಲ,
ಹ್ಞೂ
ಹಾ, ಇಲ್ಲ ಇಲ್ಲ ಇಲ್ಲ, ಆಯ್ತು ಆಯ್ತು ಆಯ್ತು, ಈ ಜಾಗ
ಪ್ರೀತಿ ವಿಶ್ವಾಸ ಅಷ್ಟೇ ಅಣ್ಣ.
ಏ
ನಾವು ಗಾಡಿನಾಗ ಎಲ್ಲೂ ಕೂತಿಲ್ಲ, ದೇವರನ್ನ ಹೇಳ್ತೀನಿ, ಯಾವ ಚಾಪರ್ದಾಗ ಕೂತಿಲ್ಲ, ಇಲ್ಲೇ ಫಸ್ಟ್ ಬಂದು ಕೂತಿಲ್ಲ.
ಹಾ
ನೀನು ಹೇಳ್ಬೇಡ, ಹೇಳ್ತೀನಿ.
ಇವಾಗೇನೋ ಓಪನ್ ಆಗಿರ್ಬೇಕಣ್ಣ.
ಬೇಡ ಬೇಡ,
ನೀನು ವ್ಯಾಪಾರ ಹೇಳು.
ವ್ಯಾಪಾರ ಹೇಳು.
ಏಳುವರೆ ಕೊಡೋಣ, ಏಳುವರೆ ಲಕ್ಷ.
ಎಲ್ಲ ಬೇಡ, ನ್ಯಾಯವಾಗಿ ಹೊಡ್ಕೊಡಂಗೆ ಎಷ್ಟು ಹೊಡ್ಕೊಡಂಗೆ ಏ ಎಲ್ಲ ಹೊಡ್ಕೊಡಂಗೆ ಹೇಳ್ರಿ.
ಫೋನ್ ಕೈ ಕಪ್ಪ ಮೊದ್ಲ.
ನಾಲ್ಕು ಲಿಗಿದ್ರೆ ಇನ್ನೇನು ಹೇಳಿ.
ಇಲ್ಲ ಇರು ಇರು, ನಾನು ಹೇಳ್ತೀನಿ ಇರು, ನಾನು ಹೇಳ್ತೀನಿ ಅಷ್ಟು. ಹೇಳ್ರಿ, ಏ ಹೇಳ್ರಿ, ನೀನು ದೊಡ್ಡವನು, ನೀನು ನಿನ್ನ ಕುಟ್ರಸವರಲ್ಲಿ ನಿನ್ನ ಅಧ್ಯಕ್ಷನ ಮಾಡವ್ರೆ, ಆ ಹೆಸರು ನೀನು ಉಳಿಸ್ಕೊಬೇಕು.
ನೀನು ಹೇಳು. ಹ್ಞೂ ಹ್ಞೂ ಮಾಡವ್ರ.
ಹೇಳು.
ಈಗ ಈ
ಆ ಬೀಲ್ಟ್ ಅವಳು ಕಾಣಿಸ್ತದಲ್ಲೇ.
ಇಲ್ಲ,
ಈಗ ಸ್ವಲ್ಪ ಹಿಂದೆ ಉಳಿಸ್ಕೊಂಡ್ರೆ ಇನ್ನೊಂದು ಕಿತ್ತ ಅವ್ರಿಗೆ ತಗೋಬೋದು.
ಹೌದು ಹೌದು ಹೌದು, ನೀನೇ ನೀನೆಲ್ಲ ನೀನೇ ಹಿಡ್ಕೊಂಬಿಟ್ಟು ಹೇಳು ಹೇಳು ಅಂದ್ರೆ ಹಿಡ್ಕೊಂಬಿಟ್ಟಿದೀಯ ನೀನು.
ಅದು ಎಲ್ಲನೂ ನಾವು ಯೋಚನೆ ಮಾಡಬೇಕು. ಇವಾಗ ನಾವು ತಂದಿದ್ದೀವಿ, ಅದನ್ನು ನೀವು ಯೋಚನೆ ಮಾಡಬೇಕು. ಹೇಳು ನೀನು, ಆಮೇಲೆ ನಾನು ಹೇಳ್ತೀನಿ. ಹೇಳು ನೀನು, ಹೇಳ್ತೀನಿ. ನಿನ್ನ ಕೈ ಬಿಟ್ಬಿಡ್ಬೇಕು, ಹಿಂಗೆ ಹಿಡ್ಕೊಳ್ಳ.
ಮತ್ತೆ ನೀನು ಹಿಡ್ಕೊಂಬಿಟ್ಟಿದ್ಯಲ್ಲ,
ಲೆಕ್ಕ ಹೇಳ್ಕೊಬೇಡ ನೀನು.
ಹ್ಞೂ
ಹಿಡ್ಕೊಂಬಿಟ್ಟು ಹೇಳು ಹೇಳು ಅಂದ್ರೆ ಹೇಳು ನೀನು, ನೀನು ಹಿಡ್ದು ಹೇಳು, ತೋರ್ಸು, ಹಿಡಿದು ತೋರ್ಸು ಹೇಳು.
ಲೆಕ್ಕಾಚಾರ ಹೇಳ್ಬಿಟ್ಟು ನಾಟ ಮಾಡ್ತಾರೆ.
ಆಯ್ತಾ ಆಯ್ತಾ?
ಹ್ಞೂ, ಏ ಅವೆಲ್ಲ ಕತೆಗಳು ಬೇಡ, ನೀನು ಮೊದ್ಲು ಹಿಡ್ಕೊಂಡಿದೀಯಲ್ಲ, ಹಿಡ್ಕೊಂಡಿದೀಯಲ್ಲ, ಹಿಡ್ಕೊಂಡ್ರದನ್ನ ಹೇಳು.
ಏ ಓ ಓ ಓ ಹಂಗೆಲ್ಲ.
ಹ್ಞೂ ನೋಡಪ್ಪ,
ಶಿವಣ್ಣ ಏನಂದ್ರೆ ನೀನು ತೋರ್ಸೋಣ ನೀನು.
ಓ
ಓ ಶಿವನ್ ಓತಾನೆ, ಎತ್ತೆತ್ತ ಓತಾನೆ.
ಹ್ಞೂ
ಇದು ಲೆಕ್ಕಾಚಾರ ನೀನು ತೋರ್ಸಪ್ಪ.
ಗೈಡು ಅವೆಲ್ಲ ಇಲ್ಲ, ನೀನು ತೋರ್ಸು. ಇಲ್ಲ ಹೇಳಿದ್ರೆ, ಹೇಳ ದಾರಿ ಕೊಟ್ರೆ, ದಾರಿ ಕೊಟ್ಟರೆ ನಾನು ಮಾತಾಡ್ತೀನಿ, ದಾರಿ ಕೊಟ್ಟರೆ ಹೇಳಿ ನಾನು ಮಾತಾಡ್ತೀನಿ.
ನನ್ ನನ್ ಬೇಡ ನೀನು, ನೀನ್ ನೀನ್ ತೋರ್ಸ.
ಎಷ್ಟೊತ್ತು ಮಾತಾಡೋದಲ್ಲ ವ್ಯವಹಾರ.
ಶಿವಣ್ಣ ಹೇಳ್ದ ತೋರ್ಸು.
ಇಲ್ಲ, ನಾನು ಹೇಳ್ದೆ ಎತ್ಕಿಂತ ನಿಂಗೆ ಹಿಡ್ಕೊಂಡಿದ್ದ ಹಂಗೆ ಹಿಡ್ಕೊಂಬೇಡಪ್ಪ ಅಂತ ಹೇಳ್ದೆ.
ಹಾಂ ನೋಡ್ದ ಕೈ ಹಿಡ್ಕೊಂತ.
ಆ ಇನ್ನ ಅಲ್ಲಗಳು ಚೆನ್ನಾಗಿದ್ದಿದ್ರೆ ಇನ್ನ ಚೆನ್ನಾಗಿ ಹೇಳಿ.
ಹಂಗೆ ಹಿಡ್ಕೊಂಬೇಡಪ್ಪ, ದಾರಿ ಕೊಟ್ಟು ಹೇಳಿ ಬಂದವ್ರೆ ಬಾ. ನಾನು
ಇಲ್ಲಿ ಬರಲ್ಲ, ಇಲ್ಲಿ ಬರಲಿಲ್ಲ, ಅಲ್ಲಿ ಬಿಡಬೇಡ.
ನೀ ಕುತ್ಕೋ,
ನೀನೇ ಮಾಡಪ್ಪ.
ಏ ಬತ್ತಿಲಿಂಗಣ್ಣ, ಯಾವಾಗ ನೀನು ನೀನ್ ಮಾಡೋದು ಯಾವಾಗ?
ನೀ ಕುತ್ಕೋ ಬಾರ.
ಎಲ್ಲ ನಾವೇ ಮಾಡಿದ್ರೆ ನೀನ್
ಈಗ
ಈಗ ನಾನು
ಬಾರಪ್ಪ.
ನಾನು ಹೇಳೋದು ಕೇಳೋಣ, ಈಗ ಯಜಮಾನಪ್ಪ ಅಂತ ಬಿಟ್ಟಿದ್ದೀನಿ ಅಂತ ಮಾತಾಡೋದು
ನಾನು ಮಾಡ್ತೀನಿ ಬಾರ. ಇಲ್ಲಿ ನೀನೇ ಒಂಚೂರು ಮುಂದಕ್ಕೆ ಬಾಣ, ನೀನೇ ಬಾಣ ಹತ್ತಿದ್ದು ಏನಾಯ್ತು ಬಾಣ.
ಯಾಕೆ ತಿಗಳು ಬೀಳ್ತಾನೆ ಯಜಮಾನಪ್ಪ?
ಕೈ ಹಿಡ್ಕೊಂಬಿಡು, ಬರ್ತೀನಿ ಅಣ್ಣ ತಿಳ್ಕೊಬಿಡು.
ಈಗಲಲ್ಲ, ಈಗ ಯಜಮಾನಪ್ಪ ಅಂತ ಯಜಮಾನಪ್ಪ ಮತ್ತೆ ಈಗ
ಯಜಮಾನಪ್ಪನ್
ಇರ್ಲಿದೆ, ನೀ ನೀನು ಮಾತಾಡೋದು.
ಏನಿಲ್ಲ,
ವಾ
ಹಾ ಹೇಳ್ಬಿಡು ನೀನು, ನಿಮ್ಮ
ಇವನಿಗೆ ನೋಡ್ಸು ಡೈರೆಕ್ಟ್ ಆಗಿ
ಈಗ ದೊಡ್ಡ
ಮನ್ಸಾಗಿದ್ರೆ ಹೇಳ್ಬಿಡು.
ಏನೋ ಮುಗ್ಸೋಣ.
ಹಾ ಅಣ್ಣ ತಿಳ್ಕೊ, ನಮ್ಮ ಸಂತೋಷ ತಿಳ್ಕೊಂಬಿಡು.
ತೋರ್ಸು. ಹ್ಞೂ, ನಾನು ಏನಾರ ದಾರಿ ಕೇಳ್ತಾ ಇದ್ದೀನಿ.
ಓ ಓ ದಾರಿ.
ಅರ್ಥ ಅರ್ಥ ಆಗಿಲ್ಲ.
ಹ್ಞೂ, ದಾರಿ ಕೊಟ್ಟರೆ ಕೂತ್ಕೊಂಡಾಗ
ಹಾ
ದಾರಿ ಕೇಳ್ತಾ ಇದ್ದೀನಿ.
ಹಾ ಹಿಂಗೆ.
ಹಾಂ ಹಾಂ ನಾನು ಹಂಗೆ ಆಯ್ತು, ಎಲ್ಲಕ್ಕೂ ಒಂದೇ ಒಂಚೂರು ಹೆಚ್ಚು ಕಮ್ಮಿ ಇರ್ತದಲ್ಲ, ಕೊಡು,
ಇವಾಗ ಒಳ್ಳೆ ಕಟ್ತಿದ್ದೀನಲ್ಲ ಒತ್ತರ ಒಳ್ಳೆ ತಿಳ್ಸು ಬಾಡ್ಗ ಸುಮ್ಮನೆ ಯಾಕೆ
ದಾರಿ ಕೊಡು.
ನೋ ನೀನು ಎಲ್ಲ ಎತ್ ಮಾರೋದಲ್ಲ, ಈ ಎತ್ ಮಾರು.
ಈಗ ಇಲ್ಲಿ ಕೊಟ್ಬಿಡ.
ಯಾಕೋ ಭಯ ಪಡ್ತಾರೆ, ಕೈ ಕೊಡಕ್ಕೆ ಭಯ ಪಡ್ತಾರೆ.
ನಿನ್ ಕೈ ಹಿಡ್ಕೊಳಕ್ಕೆ ನಮ್ಗೆ ಅರ್ಥ ಆಗಲ್ವಾ?
ಇವಾಗ ಘಾಟಿನಾಗ ಎಲ್ರು ಮಾರೋದು ಎತ್ತು
ಹಿಡ್ಕೊಳಕ್ಕೆ ನಂಗೆ ಅರ್ಥ ಆಯ್ತು.
ಆ
ನಾನು ಅದಕ್ಕೆ ಒದ್ದಾಡ್ತಾ ಇರೋದು.
ನೀನ್ ನೋಡ್ತಾ ಇದ್ದೆ ನೋಡು.
ನೀನು ಆಟ ಮಾಡಿ ನಾಲ್ಕೈದು ತೋರ್ತಾ ಇದೀನೋ
ಯಾರು ಕಳ್ಕೊಂಬೇಕಲ್ಲ ಅವರು, ಅವ್ರು ಕಟ್ಕೊಂಬೇಕಲ್ಲ, ಹೇಳಕ್ ನಂಗೆ ಐತದ.
ಅದು ಹಿಡ್ಕೊಳಕ್ಕೆ ಅರ್ಥ ಆಯ್ತು, ಎಲ್ಲ ನೀನ್ ಹಿಡ್ಕೊಳಕ್ಕೆ ನಂಗೆ ಅರ್ಥ ಆಯ್ತು.
ಹೇಳ್ಬೇಡ ನೀನು.
ಆಯಪ್ಪನೇ ಹಿಡ್ಕೊಂಡ ಮತ್ಕೊಂತಾನೆ.
ಏನ್ ಅದೇ ಇದು ಹೇಳೋದು.
ಒಂದು ಇದು ಇದೊಂದು
ಅಣ್ಣ ಅಲ್ಲಿ
ಹಾ, ಎಲ್ಲ ಮುಂದಕ್ಕೆ ಅವರು.
ಇರ್ಲಿ ಇರ್ಲಿ ಇರ್ಲಿ, ಹೇಳಿ ಹೇಳಿ, ನಾನು ಇದ್ದೀನಿ ಇಲ್ಲಿ, ನಾನು
ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷ
ಸುಮ್ಮನೆ
ತಿಳ್ಬೇಡ್ರಿ, ನಾನು ಇದ್ದೀನಿ.
ಏ ಸುಮ್ಮನೆ ಆಯ್ತು, ಏ ನಿನ್ಗೆ ಗೊತ್ತಾಗ ಸುಮ್ಮನೆ ಕೈ
ಏನ್ ನೀನು ತೋರ್ಸು ನನಗೆ, ನಾನು ತೋರ್ಸು, ನಾನು ತೋರ್ಸು ನೀನು, ನಾನು ತೋರ್ಸೋಣ ನೀನು, ನಾನು
ನೀವೇ ಇಲ್ಲಿದೆಯಲ್ಲ, ಅದು ಹೆಂಗೆ ಆತದೆ ಹಂಗೆ ಬರಲ್ಲ.
ಹೇಳ
ನೀನು
ನಾನು ಮೂರು ದಿನದಿಂದ
ನೀನು ಅಣ್ಣ, ನೀನು
ಅವ್ರು ಹೇಳೋದು ಬಿಡೋಣ.
ನಾನು ನಾನು ಇರಪ್ಪ, ಇದು ಮೂರನೇ ಇದು ಮೂರನೇ ದಿವಸ ನಾನು ಚಪ್ರಕ್ಕೆ ಬಂದಿರೋದು.
ಕೈ ಹಿಂಗ್ ಹಿಡ್ಕೊಂಡ ನಂಗೆ ಗೊತ್ತಾಗೋತದೆ, ಬೇಡ ಅದು. ಓ ನಾನು ನೀನು ನಾನು ಇರ್ಲ ನನ್ನ ಅವ್ರು ಅವ್ರು ಬರ್ಲಿ ಎದುರುಗಡೆ.
ಏನೇ ಬಿಟ್ಟು ಹೋಗ್ತಾ ಇದ್ದೀನಿ ಅಂದ್ರೆ, ಯಾರಾದ್ರೂ ಒಬ್ರು ಯಜಮಾನರು ದೊಡ್ಡ ಎತ್ತವೆ, ಯಾರಾದ್ರೂ ಒಬ್ರು ದೊಡ್ಡ ಯಜಮಾನರು
ಓ
ಹ್ಮ್ ಹ್ಮ್
ಈ ಚಪ್ರದಲ್ಲಿ ಇರ್ರಿ, ಗೌರವವಾಗಿ ವ್ಯಾಪಾರ ಹೇಳ್ರಿ ಅಂತ ನಾನು ಹೇಳ್ಬಿಟ್ಟು ಬಂದಿದ್ದೀನಿ. ಬೆಳಗ್ಗೆ ಯಜಮಾನ್ಗೂ ಹೇಳಿದ್ದೀನಿ, ಏಪನ್ಗೂ ಹೇಳಿದ್ದೀನಿ, ಬರ್ತೀನಪ್ಪ ಅಂತ.
ಆಮೇಲೆ ಸಾವಿರ ಜನ ಬಂದು ಎತ್ ನೋಡ್ಕೊಂಡು ಹೋಗ್ಬೋದ.
ಏನು ಹೇಳೋಣ ನೀನು ಸುಮ್ಮನೆ ನೀನು ಹೇಳ, ನಾನು
ಏ ಹೇಳ್ರಿ, ನೀನ್ ದೊಡ್ಡವನು,
ಏಡವ್ ಇಲ್ಲಿ ಏನು ಅಷ್ಟು
ಹೇಳ್ತೀನಲ್ಲ.
ನಾನು ಹೇಳ್ ಆತನು
ಹೇಳೋವರೆಗೂ ಕೇಳಿಲ್ಲಿ.
ಅವ್ರ ಮೇಲೆ ಇವ್ರ ಮೇಲೆ ತೋರಿಸ್ಬಾರ್ದು.
ಆತನ ಕೈ ಕೊಡ್ತಾ ಇಲ್ಲಲ್ಲ ನಂಕ.
ಅಲ್ಲ ಅಲ್ಲ, ನೀವು ಸಾವಿರ ಜನಕ್ಕ ಎತ್
ಕೊಡ್ತೀವಣ್ಣ ಬತ್ತೀಗ ಕೊಡಪ್ಪ.
ಕೊಡ ಯಾಕ
ಮಾರ್ಬೋದು ತಗೊಂಬೋದು, ನನ್ ಕೈಗೆ ಒಂದ್ ಜೊತೆ ಎತ್ ಕೊಟ್ಟು ನೋಡ್ರಿ, ಆಮೇಲೆ ನೀನ್ ಹೇಳ್ಬೇಕು.
ಹಾ ಹಾ ಕರೆಕ್ಟು.
ಅಣ್ಣ ಇವಾಗ ಏನ್ ಕಣ ಬಂದಿರೋದು ನಾವು ಮಾರಕಲ್ಲ ಅಣ್ಣ.
ಆಮೇಲೆ ಈ ಜಾತ್ರೆ ಒಳಗೆ ಯಾವ ಎತ್ತ ಎತ್ತು ಏನು ಅಂತ ನಾಲ್ಕು ದಿವಸದಿಂದ ಸೋಸ್ಬಿಟ್ಟಿದ್ದೀವಿ
ಹಾ
ಹಾ
ಸೋತ್ಸ್ಬಿಟ್ಟಿದ್ದೀವಿ ನಾವು. ಸೋತ್ಸಿನೇ ಇರ್ಲಿ, ಇವು ಬತ್ತಲಿ ನಮ್ಮ ಸ್ನೇಹಿತನು ಇರ್ಲಿ ಅಂತ ಇಲ್ಲಿಗೆ ಬಂದಿವಿ.
ಇವಾಗ ಆಯ್ತು, ಇವಾಗ ದೊಡ್ಡವ್ರು ಅಂತಾರಲ್ಲ ತೋರ್ಸು.
ಯಾರು ದೊಡ್ಡವ್ರಿಗಿಲ್ಲ ಅಳ್ಳಾಡ್ತಾವೆ, ನಿನ್ ಕಡೆ ತೋರಿಸ್ತಾವ್ರೆ
ಕಾಯಸ್ ಪಟೇರಿ ಕೊಡೋಣ
ನೀನು ಹೇಳೋಣ
ದೊಡ್ಡವ್ರು, ನಿನ್ ಕಡೆ ಅಲ್ಲಿ ನೋಡಲ್ಲಿ ಕೇಳಿಸ್ಕೊಂಡ
ಜನ, ಕಾಯಸ್ ಪಟೇರಿ ಕೊಡ್ಬೇಕು,
ಹೇಳು.
ಹೌ ಇವಾಗ
ಯಾರಿಗ
ಮುಂದಕ್ಕೆ ಕೂತ್ಕೋ, ನಾನು ಮಾತು
ಹೇಳಿ
ನಾವು ನಾನು ಹೇಳೋದ್ ಕೇಳಿಲ್ಲ,
ಕೇಳ್ಬಿಡು. ನೀನು ಹಿಂದಕ್ಕೆ ಕೂತ್ಕೊಂಬಿಡು, ಇಲ್ಲ ಮುಂದಕ್ಕೆ ಕೂತ್ಕೋ,
ಸರಿ.
ಮುಂದಕ್ಕೆ ಕೂತ್ಕೋ, ಹಿಂದಕ್ಕೆ ಕೂತೀಯ?
ಇಲ್ಲ ಹಿಂದಕ್ಕೆ ಹೋಗೋದು,
ಯಜಮಾನ್ ಮಾಡಿದ್ಮಕ
ಏ
ಜನ ಕಾಯಸ್ ಪಟೇರಿ ಕೊಡು.
ಹಿಂದಕ್ಕೆ ಹೋಗೋದು ಕೊಡು.
ನೀನು ಯಾರು ಎಲ್ಲರಿಗೂ ಕೊಡು ದನ, ಎಲ್ಲಾರು ಹಿಡಿಯಲ್ಲ.
ಏ ಬಾ, ಏನ್ ತೋರ್ಸಿದ್ಯಾ? ಬಾ ಮುಂದಕ್ಕ, ಬಾ ಮುಂದಕ್ಕ.
ಅಣ್ಣ ಇವ್ ನೋಡಿ ಹೆಂಗ್ ತೋರ್ಸಿದ್ ಗೊತ್ತಾ?
ಆಯ್ತು,
ಅಯ್ಯೋ ಓಡೇ ಬಿಡ್ತೀವಿ ಅಷ್ಟು ನಾವು.
ಓ ನೋಡಿಲ್ಲ ಇದಂತೆ
ಹ್ಞೂ ಹ್ಞೂ
ತಡಿ.
ಚಿಕ್ಕದಾಗಿದ್ದು ಅಂತಾರೆ.
ಅವ್ರು ಹೇಳಿದವರು, ಅವ್ರು ಹೇಳಿದ್ರು.
ಅಲ್ಲ ಅವ್ರು ಹೇಳ್ತಾರಯ್ಯ, ನೀನ್ ಹೇಳಯ್ಯ,
ಅವ್ರು ಹೇಳಿ ನೀ
ನೀನು ಹೇಳೋಣ, ನನಗೆ ಹೇಳು, ನೀನು ಹೇಳೋಣ, ನೀನು ನಾನು ಹೇಳ್ತೀನಿ, ನೀನು
ನೀನ್ ಹೇಳಯ್ಯ, ನೀನ್ ದಾರಿ ಕೊಡ್ಸಯ್ಯ ನಾನು ಕೇಳ್ತೀನಿ, ನೀನ್ ದಾರಿ ಕೊಡ್ಸಯ್ಯ ನಾನು ಕೇಳ್ತೀನಿ.
ನಾವು ಅಣ್ಣ ಧರ್ಮ ಕರ್ಮ
ನೀನು ನೀನು
ಧರ್ಮ ಕರ್ಮ.
ನೋಡ್ರಿ.
ನೀನು
ಆಮೇಲೆ ನಮ್ಮನ್ನ ನುಗ್ಗಿತಾರೆ ಆಚೆ ಕಡೆ ಹೋದ್ರೆ, ಚಪ್ರದಿಂದ ಆಚೆ ಹೋದ್ರೆ ನನ್ನ ಮಕ್ಕಳು ಕಳ್ತನ ಮಾಡಕ್ ಬಂದವ್ರಂತ.
ಓ
ನಾವ್ ಆ ಹೆಸರು ಹಂಚ್ಕೊಳಲ್ಲ, ನಾವ್ ಆ ಹೆಸರು ಹಂಚ್ಕೊಳಲ್ಲ.
ಹೌದು, ನಾವ್ ಹಂಗ್ ಬರಿಲ್ಲ.
ಅವ್ನು ನಮ್ಮ ಸ್ನೇಹಿತನು, ಬಂದಿದ್ದೀವಿ.
ಯಪ್ಪ ಕೊಡಿಲಿ. ಏ ಶಿವಣ್ಣ ಹೇಳ್ರಿ ಸುಮ್ಮನೆ, ಧೈರ್ಯ ಇದ್ರೆ ಹೇಳ್ಬಿಟ್ರಿ ಸುಮ್ಮನೆ.
ಆ ಏ ಐದು ಸಾವಿರ ಸೋತೋದು ಎತ್ಕೊಡಲ್ಲ ಅಂದ್ರೆ ನಾವು ಇಟ್ಕೊಂಡು ಹೋಗಕ್ಕಾಗಲ್ಲ.
ಏ ಕೊಡ್ರಿ ಹೇಳ್ರಿ ಹೇಳ್ರಿ. ಹಾ ಈಗ ಆ ಯಪ್ಪ
ಹಾ
ನೀನ್ ಕೇಳಿಲ್ಲ
ನಮ್ಮ ನಮ್ಮ ಹಿರೀಕ ಬಂದವನ್ನ ನಾವು ಕೊಡ್ಲೇಬೇಕಿತ್ತು ಹೇಳು.
ಇವಾಗ ಕೊಡೋಣ ಎತ್ತು ಆಯ್ತಾ?
ಹಾಂ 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 ನೀನೇ ಅದ್ರ ಇಟ್ಕೊಂಬೇಡ ನೀನು.
ಆ ಎತ್ತು ಜಾಸ್ತಿ ಹೋತು ವಾದಗಳು ವಾದಗಳು ಬೇಡ.
ಓ ನೀನು ನೀನು ಅವೆಲ್ಲ ಬಿಟ್ಬಿಡು. ನೀನು ಅವೆಲ್ಲ ಬಿಟ್ಬಿಡು, ಅವೆಲ್ಲ ಬೇಡ.
ಬೇಡ ಬೇಡಣ್ಣ, ಇದ್ರಲ್ಲಿ ಯಾರು ಯಾರು ಇದ್ರಾಗ ಸಂಪಾದನೆ ಮಾಡ್ದವನಿಲ್ಲ, ನಿಜನಾ?
ಸಂತೋಷ ಬಂದವ್ರೆ ಎತ್ಕೊಡು ಒಂದ್ ಜೊತೆ. ಬಾ ಸಪ್ಲ ವರ್ಷ ಮಾಡ್ಕಂತಾನೆ ಇಪ್ಪತ್ತೈದು ಸಾವಿರ ಬೇಡ, ಯಾರನ್ನ
ಹಾ
ಹಾಂ
ಹಿಡ್ಕೊ.
ಹಾ ಅಲ್ಲಿ
ಹಾಂ
ಒಂದ್ ಮೆರವಣಿಗೆ ಮಾಡ್ಕಂತಾರೆ.
ಯಾರನ್ನಲ್ಲ ಇವ್ರ ಮಾತ್ರ ಬೇರೆ.
ಹಾ, ಬೇರೆ ಅವ್ರಲ್ಲ, ಇವ್ರು ಅವರಲ್ಲಪ್ಪ, ಇವ್ರು ಮೂರ್ ಜನ ಹಾ
ಹಾ, ಇವ್ರು ಮೂರ್ ಜನಕ್ಕೆ ಮಾತ್ರ.
ಹೇಳ್ಬೇಕು ನೀನು.
ಹಲೋ ಏನಪ್ಪ,
ಅವ್ರಿಗೆ ಹೇಳ್ಬಿಟ್ಟು
ಹಾ, ಮತ್ತೆ ಬಿಟ್ಟಾಕು ಹೊಟ್ಟೆ ಹಣ್ಣು ಗುಲ್ಕೋರ್ಗು.
ಬಿಡು, ಹೇಳು.
ಇಲ್ಲೇ ಇದೀವಿ ತಡಪ್ಪ, ನಮ್ಮ ಟೆಂಟಿನಿಂದ ಕದೀವಿ.
ಹಾ ಅಣ್ಣ, ನಾನು ಹೇಳೋದ್ ಕೇಳು.
ಬನ್ನಿ.
ಇವಾಗ ಜಾತ್ರೆನಾಗ ಐನೂರ್ ಜೊತೆ ಎತ್ತವೆ, ಐನೂರ್ ಜೊತೆ ಎತ್ತ ಹತ್ರ ಕುತ್ಕೊಂಡಿಲ್ಲ ನಾವು. ಏನಪ್ಪ,
ಬರ್ಬೇಕು ನೀನ್ ಮುಂದ್ಕ, ಬರ್ಬೇಕು ಮುಂದ್ಕ.
ಏ ಇವ್ರ ಹತ್ರ ಎತ್ತಿಗೆ ಗಾಸಿ ಇಲ್ಲ.
ಶೋಕಿ ಆಯ್ತಪ್ಪ ಜಪ್ರ.
ಎಲ್ಲ ಆಗೋಯ್ತು, ಡಮ್ ಡಮ್ ಡಮಾರ್ ನಡಿ, ಎಲ್ಲ ಜಾಲಿ ಜಾಲಿ, ಜೋಬೆಲ್ಲ ಖಾಲಿ ಖಾಲಿ ನಡಿ.
ಏನಪ್ಪ ಚಪ್ರ ಯಾರ್ದಾದ್ರು ಅಂದ್ರೆ ಮುದ್ದಿನ ಪಾಳ್ಯದವ್ರದ್ದು ಚಪ್ರ ಅಂತ. ಅವ್ರದ್ದು ಅಷ್ಟೇ ಮೂರೇ ದಿನ, ಅವ್ರದ್ದು ಮೂರೇ ದಿನ,
ಗೊತ್ತಾಯ್ತು, ಕೊಟ್ಟರು ನಂಗೆ ಗೊತ್ತು.
ನಮ್ದು ಮೂರೇ ದಿನ, ಇನ್ನೇನ್ ನಾವೇನ್ ಮಾಡ್ತೀರಿ?
ಅವ್ರದ್ದು ಮೂರೇ ದಿನ,
ಅವರು ಶೋಕಿಗೆ ಮಾಡೋದಷ್ಟೇ, ಬೇರೆ ಇದಕ್ಕೇನ್ ಮಾಡಲ್ಲ.
ಮೂರೇ ದಿವಸಕ್ಕೆ. ಬರೋ ವರ್ಷ ಬಂದ್ರೆ ಮೂರೇ ದಿವಸನೇ.
ಮೂರೇ ದಿನನೇ. ಆಮೇಲೆ ಮಾರ್ಚ್ ರೇಸ್ ಬೇರೆ ಐತೆ, ನನಗೆ ಜಾಸ್ತಿ ಟೆನ್ಷನ್ ಐತೆ.
ಆಮೇಲೆ ಅಯ್ಯಪ್ಪನು ಕಾಯ್ತವ್ರೆ ಯಾರು, ಅಯ್ಯಪ್ಪನಿಗೆ ಏನು
ಹ್ಮ್
ಹಾ,
ಕೆಲ್ಸಗಳವೆ ಹೋಗ್ತಾರೆ, ಕೊಡು ಜಾಗ ಕೊಡು.
ಅದೇ ಇದು ಇದು ಶಿವಣ್ಣ ಯಾವ್ದು ಹೇಳ್ತಾನೆ,
ಏ ನೀನ್ ಜಾಗ ಕೊಡ್ರಿ ರೇ, ಅವೆಲ್ಲ ಜಾಗ ಕೊಟ್ಟು ಮಾತಾಡ್ತೀಯ, ದಾರಿ ಕೊಟ್ಟು ಮಾತಾಡ್ತೀಯಾ? ಏನೋ ಮಾತಾಡೋಣ,
ನಾವು
ಯಾವ್ದೋ ತಾರೀಕು
ಎತ್ತೋಡ್ ಕಳ್ಸೋಣ.
ಏನು
ಯಾವ್ದೋ ತಾರೀಕು ನೀನೇ ಅದೇ ನೀನು ನೀ ತೊಂತನಕ್ಕೆ ಹೋಗ್ತೀನಿ
ಹಾ
ಎಲ್ಲಿ ಸಣ್ತನ?
ನೀನು
ಏ ನಾನು ಬರ್ಲಾಗ್ತೀನಿ ಅಂತಿದ್ದೆ ನೆನ್ನೆಯಿಂದ.
ಅಷ್ಟೇ ದಾರಿ ಬಿಡೋಣ ಎತ್ತು.
ಏನು ನೀ ಹಂಗಂದ
ಏನ್ ಏನ್ ಹಂಗಾದ್ರೆ ಹಂಗೇನಲ್ಲ. ಇವತ್ತು ಬಜಾರ್ ಏನ್ ನೋಡತ್ತೆ, ಬಜಾರ್ ನೋಡು, ಬಜಾರಾಗ ಓಡಾಡಿ ಬಜಾರ್ ನೋಡು, ಬಜಾರ್ ನೋಡಿ ಮಾಡು.
ಸ್ವಲ್ಪ ಅಂತ ಜಾಗ ಬಿಡಿ. ನೀನಿಲ್ಲ, ನಿನ್ ಲೆಕ್ಕಾಚಾರ ತೋರ್ಸು.
ಏ ಅವ್ರು ಎತ್ತು ಅಂತ ನಾವು ಈ ಅಳ್ಸಲ್ಲ, ಬಜಾರ್ ನೋಡಿ ಏನ್ ಬಾಳ್ತಾವ ಹೊಸ ನೋಡ್ಸು.
ನೀನ್ ಲೆಕ್ಕಾಚಾರ ತೋರ್ಸು, ನಿನ್ ಲೆಕ್ಕಾಚಾರ ಇಲ್ಲ ಇಲ್ಲ ನೀನಿಲ್ಲ, ನಿನ್ ಲೆಕ್ಕಾಚಾರ ಬರಲ್ಲ, ನೀನ್ ಲೆಕ್ಕಾಚಾರ ಬರಲ್ಲ, ನೀನ್ ನೀನ್ ಲೆಕ್ಕಾಚಾರ ಬರಲ್ಲ.
ನಾನ್ ಲೆಕ್ಕಾಚಾರವಾಗೇ ಇಲ್ಲ, ನನ್ನ ಕುಂಡ್ರಿಸ್ರೆ ಇಲ್ಲಿ ಜಾಗ ಕೊಟ್ಟು ಇಲ್ಲಿ ಕುಂಡ್ರಿಸ್ರೆ ನಾನು ಮಾತಾಡ್ತೀನಿ, ದುಡ್ಡು ಕೊಡಿಸ್ತೀನಿ.
ಇಲ್ಲ ಅಣ್ಣ, ಇಲ್ಲ
ಇಲ್ಲ ಹಂಗೆಲ್ಲ ಆಗಲ್ಲ,
ಹೇಳ್ಬಿಡಪ್ಪ,
ನಾನು ಅವ್ನಿಗೆ ಅವನಿಗೇನು
ಹೇಳ್ಬಿಡು.
ತೋರ್ಸ್ಬಿಡಪ್ಪ.
ಹೇಳಲ್ಲ.
ತಲೆ ಮೇಲೆ ಹಾಕೊಂತ ಇದೆ ಬಟ್ಟೆನಾ?
ಇನ್ನೇನು ಇವಾಗ ವಯಸ್ಸಾದ ತಲೆ ಮ್ಯಾಗ ಹಾಕ್ಯಣಕ್ತಾನೆ.
ನನಗೆ ತಿಳಿಸಪ್ಪ ಸ್ವಾಮಿ, ನನಗೆ ತಿಳಿಸು,
ಏ ತಾತ, ಹಂಗೆಲ್ಲ ಮಾಡಬಾರ್ದು.
ನಂಗೆ ತಿಳಿಸು.
ಅಲ್ಲಗಳಿಲ್ದಿರಾನೆ ಈ ಆಟ ಆಡ್ತೀಯ, ಇನ್ನು ಅಲ್ಲಗಳಿದ್ದಿದ್ರೆ.
ನಿಮ್ ಚಿಗಪ್ಪನ ಆಗ್ಬೇಕಾ?
ಅಣ್ಣ ಎಲ್ಲಿದ್ದೆ ಅಣ್ಣ?
ಚಿಗಪ್ಪನಲ್ಲ, ದೊಡ್ಡಪ್ಪನ?
ಅಣ್ಣ ಎಲ್ಲಿದ್ರ ಅಣ್ಣ?
ಹಾ, ಮಾವನ
ಜಾತ್ರೆಗಿದ್ದೀನಿ, ಎಲ್ಲಿದ್ರ
ಈಗ ಅವ್ರು ಹಾಕೊಂಡು ಹೋಗೋದಕ್ಕೂ ಇವ್ರು ಹಾಕೊಂಡು ಹೋಗೋದಕ್ಕೂ ಬಾರಿ
ಅಣ್ಣ? ಶಾಮಣ್ಣ ಚಪ್ರದಿಂದ ಹಂಗೆ ಕೆಳಕ್ ಬಂದು
ವ್ಯತ್ಯಾಸ ವ್ಯತ್ಯಾಸ ಐತೆ, ಅದನ್ನ ಉಳಿಸ್ಕೋ.
ನೀನು ಉಳ್ಸ್ಕ
ಕೊಯಿಲ್ ಮನಪ್ಪನ ಚಪ್ರ ಆಪೋಸಿಟ್ ಹಿಂಗ ಕೆಳಕ್ ಬಣ್ಣ. ಇಲ್ಲಿ ಒಂದು ಎತ್ತು, ಒಂದ್ ಜೊತೆ ಎತ್ತು ವ್ಯಾಪಾರ
ಹ್ಮ್
ಏನ್ ಈ ಚಪ್ರದ ಹೆಸ್ರಣ್ಣ?
ಯಾರಪ್ಪ ಅವೆಲ್ಲ ಇದ್ರೆ ನಮ್ಮನ್ನ ಕುಡಿಸ್ಬಾರ್ದು.
ಅಣ್ಣ ಹನುಮಂತರಾಯಣ್ಣ ಬತ್ತಿಲಿಂಗಣ್ಣ ಚಪ್ರ ಇಲ್ಲಿ ಮೇಲಕ್ಕ
ಬರ್ತೀವಿ ರಾಮಣ್ಣ ಪಕ್ಕ.
ಬನ್ರಿ. ಇವಾಗ ಇಲ್ಲಿಂದ ಹಂಗೆ ಹೋಗೋಣ, ಬಂದ್ಬಿಡ್ರಿ. ವ್ಯಾಪಾರ ನಡೀತೈತೆ, ಬರ್ರಿ. ಇಲ್ಲಿ ನಾನು ವಿಡಿಯೋ ಮಾಡಿರೋ ಬರ್ರಿ.
ಕೊಡ್ಬೇಕಿಲ್ಲ
ಇನ್ನ ಏನ್ ಯೋಚನೆ ಮಾಡ್ಬೇಕು? ದೇವ್ರೆ, ನಾನು ಹೂವ ಕೊಡ್ಬೇಕಾ?
ಹೇಳಪ್ಪ.
ಹಾ
ನಮ್ಗೇನೋ ಇವ್ ಹತ್ತು ಪ್ರಕಾಶ್ ಒಂದ್ ಜೊತೆ ಇಟ್ಕೊಟ್ಟೆ ಅಂದ್ರೆ ಸಂತೋಷ
ಓ
ಹೇಳು ಹೇಳು.
ಓ
ಅವ್ರು ಹೇಳ್ದೆ
ಓ ಓ ಬಿಡು, ನಾನು ಹೇಳಿದ್ದೀನಿ.
ಹೇಳ್ದೇನೋ ನಾನ್ ಚಮ್ಮನ್ ನಿಂಗೆ ಅಂತಾನೆ.
ಓ ಈ ಹೇಳೋ
ಏನವ ಹತ್ತತ್ರ ಇದು ಒಂದ್ ಜೊತೆ ಹೊಡ್ಕೊಂಡು ಹೋಗ್ಲಿ ಹೇಳ್ಕೊಡ ನೀನ.
ತಲೆ ಮೇಲೆ ಬಟ್ಟೆ
ಅಣ್ಣ, ರಾಜ್ಯಗಳು ಏನು ಹೋಗಲ್ಲ.
ಸ್ವಲ್ಪ ಜಾಗ.
ನಾವು ಬಂದು ಕೂತಿದ್ದೀರ ಅನ್ಬಿಟ್ಟೆ, ಇದು ಅವಮಾನ ನಮ್ಕ.
ಇಲ್ಲ.
ಎತ್ ನಡೀರಿ ಎತ್ ನಡೀರಿ ಅಂತ ಹೇಳೋ ಮಾತಿಲ್ಲ, ಕೊಡಲ್ಲ ಅನ್ನೋ ಮಾತು.
ಇಲ್ಲಿ ಬತ್ತಿಲಿಂಗಣ್ಣ ಸಪ್ರದಾಗಿದ್ರು.
ಇಲ್ಲೇ ನೋಡು, ಈ ಚಪ್ಪಲ್ ಕೆಳಗಡೆ ಇದೀವಿ ನೋಡು, ಊಟ ಮಾಡಿತ್ತವ
ಅಣ್ಣ, ಇದು ವ್ಯಾಪಾರ ಇದು.
ನಿಜ ಅಣ್ಣ, ನೀನ್ ಹೇಳ್ಬೋದು, ನಾವು ಕೇಳ್ಬೋದು, ಇದ್ರಾಗ ಏನ್ ತಪ್ಪೇನಿಲ್ಲ.
ಊಟ ಮಾಡಿತ್ತವ ಕೆಳಗಡೆಗೆ ಬತ್ತಲಿಂಗನ
ಏನಣ್ಣ?
ಓ, ನಾವು ಕೊಟ್ಟು ತಂದಿದ್ದೀವಿ ನಾವು.
ಪಕ್ಕ ಬುದ್ಧಿಪಾಳ್ಯ.
ವ್ಯಾಪಾರದಲ್ಲಿ ಯಾರ್ದು ಯಾರು ಮರ್ಯಾದೆ ತೆಗಿಯೋ ಸೀನೇ ಇಲ್ಲ ಇಲ್ಲಿ.
ಆ ಈ ಗೇಟ್ ಓಪನ್ ಇಲ್ಲ, ನೀನು ದಾಟ್ಬೇಕಂತ.
ಇವಾಗ ನಿಂಗೆ ಗೌರವ ಕೊಡ್ಬೇಕಂದ್ರೆ ಫ್ರೀ ಹಾಕೊಂಡು ಹೋಗ,
ಏ ತೋ
ಹಾ, ಫ್ರೀ ಹಾಕೊಂಡು ಹೋಗು. ಹಾ, ಇನ್ನೇನ ಇವಾಗ್ಲೇ ಇವಾಗ್ಲೇ ಆಚೆ ತುಂಬ್ತೀವಿ ನಾವು.
ಏ ಏನು ಹೇಳಪ್ಪ ನೀನು ಶ್ರೀರಮಣ, ಹೆಂಗಾಗ್ಯಾವಂತೆ ಯಾವೆಲ್ಲನೂ ನಮ್ಗೆ ಗೊತ್ತಿರೋ ವಿಚಾರ.
ನಾವು ನಾವು ಇದು ಶೋಕಿ, ಇದು ನಾನು ಹೇಳೋದ್ ಕೇಳಿಲ್ಲ.
ಎಲ್ಲೆಲ್ಲೋಗ್ಯಾವ ಏನೇನು ಬಂದವ ಶೋಕಿ ಮಾಡವನೆ, ಅದೇ ಹೇಳ್ಬೇಕು.
ಈ ಚಪ್ರಕ್ ನಾವು ದುಡ್ಡು ಕಟ್ಟಕತ್ತದ?
ಆಗಿರೋದು ಹೋಗಿರೋದು ಬೇಡ.
ಬ್ಯಾನ್ ಸೆಟ್ ತರ್ಸಿದ್ಯಾ, ಲೈಟ್
ಶೋಕಿ ಮಾಡಿದ್ಯಾ?
ಅಣ್ಣ, ಈಗ ಒಂದೇನ್ ಗೊತ್ತಾ, ಈಗ
ಹಾಕ್ಸಿದ್ಯಾ, ಅದಕ್ಕೆ ದುಡ್ಡು ಕಟ್ಟಕತ್ತದ ನಾವು?
ಹಾ
ನಾನು ಹೇಳೋದ್ ಕೇಳ.
ಶೋಕಿ ಎರಡು ಲಕ್ಷ ಖರ್ಚು ಮಾಡ್ತೀನಿ, ಪ್ರಶ್ನೆ ಬೇಡ ನಮ್ಗ.
ಏ ನಾವು ಅದ್ ಬಿಡೋಣ, ನಾವು ಶೋಕಿ ಕುನೋನು ಇದಕ್ಕ
ಕೊಡು.
ನಾನ್ ನಗ್ನಗ್ತಾ ಮಾತಾಡಿ
ನಾವು
ಏ ಕೊಡ, ಸಮಾಧಾನವಾಗಿ ಎತ್ತು ಕೊಡ
ಎತ್ಕೊಡೋಣ.
ನಾವು
ಕೊಡಂಗಿದ್ರೆ ಗೊತ್ತಿಲ್ಲ ಅಣ್ಣ.
ನಾನ್ ನಗ್ನಗ್ತಾ ಎತ್ಕೊಡೋಣ.
ಸಮಾಧಾನ ಇದು ಒಂದ್ಸಾರಿ ಒಂದ್ ಜೊತೆ ಎತ್ತು ಸಂತೋಷ ಪಟ್ಟು ಕೊಟ್ಟು ನೋಡು.
ಅಣ್ಣ, ಈಗ ನಾನು ಶೋಕಿ ಬೇರೆ, ಶೋಕಿ ಶೋಕಿ ಈಗ ಎರಡು ಲಕ್ಷ ಖರ್ಚು ಮಾಡ್ತೀನಿ
ಅದೇನ್ ಬೇಡ, ಹೋಗು ನೋಡ.
ಏ ಕೊಡ್ರಿ, ನೀವು ಸುಮ್ಮನೆ ದುಡ್ಡು
ಅವೆಲ್ಲ ಹೇಳ್ಬೇಡ ಬಿಡೋಣ.
ಆಯ್ತು, ಎತ್ಕೊಂಡು ಮರ್ಯಾದೆ ಕಳಿಬೇಡ್ರಿ ಅದನ್ನೇ ಹೇಳ್ತಿರೋದು ನಾನು.
ದುಡ್ಡು ಎತ್ತಿ.
ಕೊಡ್ತೀನಿ ಒಟ್ಟು. ಬಿಡು. ನಿಜ ಬದ್ಲಿಂಗ ಕೈಗೆ ಹೇಳ್ಬೇಕು,
ನಾವು ಮೂರ್ ಕೈ ಬೇಡ, ಮೂರ್ ಕೈ ಬೇಡ,
ಆಗಲ್ಲ ಆಗಲ್ಲ.
ಇಲ್ಲ ಇಲ್ಲ, ಅವ್ರೆ ಅವ್ರೆ
ಅಲ್ಲಿ ಕೊಡು ಅಂತ ಹೇಳಿದ್ದು.
ಯಾರನ್ನ ಆಗ್ಲಿ ಒಂದೇ ಕೈ.
ಅದಕ್ಕೆ ಶಿವಣ್ಣ
ಅಷ್ಟೇ ಬಾ ನೀನು, ಅಷ್ಟೇ. ನಿಂದ ಅದೇನು ಬೇಡ ನಾವು.
ಏ ಅವೆಲ್ಲ ದೊಡ್ಡ ವ್ಯಾಪಾರ,
ನಾವು ಏ ಸುಮ್ಮನೆ ಇರೋಣ.
ನೀನು ಅನ್ಬೇಡ, ಅದು ಸರಿಯಾಗಲ್ಲ.
ದೊಡ್ಡ ವ್ಯಾಪಾರ ಹಂಗೆಲ್ಲ ಆಡಂಗಿಲ್ಲ.
ನಿನ್ಗೂ ಆಗಲ್ಲ, ನನಗೂ ಆಗಲ್ಲ ವ್ಯಾಪಾರ ಅದು.
ನಾನು ಮೊದಲೇ ಕೇಳಿದ್ದೀನಿ,
ಅಣ್ಣ, ನಿನ್ಗೂ ಆಗಲ್ಲ, ನನಗೂ ಆಗಲ್ಲ ವ್ಯಾಪಾರ ಅದು.
ಈಗ ಹೇಳ್ಬೇಡ
ಅಯ್ಯ
ಅಣ್ಣ
ನೀನು ಶಿರೋಬೇಡ.
ನಾನು ಮೊದಲೇ ಕೇಳಿದ್ದೀನಿ, ಯಾರಾದ್ರೂ ಒಬ್ರು ಮಾತಾಡಬೇಕು.
ಒಬ್ರು ಮಾತಾಡ್ಲಿ,
ಋಣ ಇದ್ರೆ ಆಗ್ಲಿ ಬಸಪ್ಪನು, ಋಣ ಇದ್ರೆ ಬೇಡ. ಗೌರವ ಕೆಡ್ಸೋದು ಬೇಡ,
ಆತ ಕೊಡು, ಆತ ಮುಗಿಸ್ಕೊಂಡು ಹೋಗು.
ಹಂಗೆಲ್ಲ
ಆ ಗೌರವ ಕೆಡ್ಸೋದು ಬೇಡ.
ನಾವು ನೀವು ಹಂಗ ಮುಗಿಸ್ಕೊಂಡು ಹೋಗಂದ್ರೆ ಆತದ?
ಹಂಗೆಲ್ಲ ಆಗಲ್ಲ ಬಿಡು ಏನು
ನೀವು
ಏ ನೀನು ಹತ್ಕೊಂಡು ಕೇಳಬೇಡ,
ಗೊತ್ತಾಗಕ್ಕಿಲ್ಲ.
ಏನ
ನೀನು ಗಟ್ಟಿ ಮಾತಾಡು.
ಓ, ಗಟ್ಟಿ
ಏಯ್ ಶಿವಣ್ಣ,
ಏ ಕೊಡಲ್ಲ ದನ ಅಂತ ಹೇಳು, ಇಲ್ಲ ಕೊಡ್ತೀನಿ ಅಂತ ಹೇಳು.
ಮಾತಾಡು. ಅದೇ ಏ
ನಾವು
ತಗೊಂಡ್ರೆ
ಹೇಳಿಲ್ಲ.
ಇನ್ನೊಂದ್ ಮಾತು ಹೇಳ್ಬಿಡ್ತೀನಿ ಅಣ್ಣ. ನಾನ್ ಚಪ್ರದಾಗ ಬಂದ್ ವ್ಯಾಪಾರ ಕೂತವಾಗ ನಾನು ಕಟ್ಟಿರೋ ದುಡ್ಡು ಗೊತ್ತಿದ್ದವನೇ ಬಂದು ಇಷ್ಟು ಕೊಟ್ಬಿಟ್ಟಿದ್ದೀನಿ. ಅಂದಾಗ ದೂಸರಾ ಮಾತು ನಾನು ಮಾತಾಡಿದ್ರೆ ನೀನ್ ಹೇಳೋದು ನಂಗೆ ಸಾಕ್ಷಿ.
ಹಾ ಇಲ್ಲ, ಆಡಲ್ಲ ಬಿಡು, ಆಡಲ್ಲ ಬಿಡು.
ದೂಸರಾ ಮಾತು ನಾನು ಮಾತಾಡಿದ್ರಿ, ನಾನು ಹೇಳೋದ್ ಕೇಳ ಅಣ್ಣ,
ತಗೋ, ಯಾರು ತಗೊಂಡೋಗು?
ಅಲ್ಲ, ಒಂದು ಈ ಅಪ್ಪನ ಇಸ್ಕಿದ್ದೀನಲ್ಲ, ಈ ಅಪ್ಪನ ಇಸ್ಕೊಂಡು ಇಷ್ಟು ಕೊಟ್ಟಿದ್ದೀನಿ ಅಂದ್ರೆ ನಂಗೂ
ದುಡ್ಡು ನಾವು ಸಂಪಾದನೆ ಮಾಡೋದು,
ಏ, ಈಸ್ಕೊಂಡು ಶಿವಣ್ಣ.
ಅಭಿಪ್ರಾಯ
ಮತ್ತೆ ಎಲ್ಲ ನಿಂದೆ ಇರೋದು ನಾಟಕ.
ಹೆಸರಿಕ್ಕಿದೀವಿ,
ಹಾ ನೀನೇ ಡ್ರಾಮಾ ಮೇಸ್ಟ್ರ್ ಎತ್ತು ಈಸ್ಕೊ ನೀನೆ.
ಹೆಸರಿಕ್ಕಿದೀವಿ. ಹಾ ಬಾಡ ಬಾಡ ಬೇಡ.
ತಾತನ್ ಡ್ರಾಮಾ.
ಹಾ ಏ ಇಲ್ಲ ಅಣ್ಣ ಅಣ್ಣ
ಏ ಸುಮ್ಮನೆ ಇರ್ಬೇಕು, ಅವೆಲ್ಲ ಮಾಡ್ಬೇಡ. ಕೊಡ್ರಿ, ಏ ಕೊಡ್ರಿ
ಅಣ್ಣ, ಇಬ್ರಿಗೂ ಸರಿಯಾಗಲ್ಲ ನಾವು.
ಏ ನೀ ಸುಮ್ಮನೆ ಇರು.
ನಿನ್ ಕೈ ಸುಮ್ಮನೆ ಬಾಯಿ ಬಿಚ್ಕೊಂಡು
ನಾವು ನಾವು ಈಸ್ಕೊಂಡಿದ್ದಾಯ್ತು, ಇವಾಗ ನೀನ್ ಕಲ್ದಿರ್.
ಫಸ್ಟ್ ತಿಳ್ಕೊಂಡು ಆಮೇಲೆ
ಕೈ ಬಿಡು. ಹ್ಞೂ, ತಗೊಳ್ರಿ.
ಉಳ್ಕೊಡ್ಸಪ್ಪ. ಸುಮ್ಮನೆ ಆಮೇಲೆ ದೊಡ್ಡ ವ್ಯಾಪಾರ ಇದು
ಯಾರು ಅವ್ರು? ಅವ್ರು ಸುಮ್ಮನೆ ಇಸ್ಕೊಳ್ರಿ.
ಇಲ್ಲ ಬತ್ಲಿಂಗ, ನಿನ್ನ ನಡೆದ್ರಿ ಸುಮಾರು ಆಗಲ್ಲ ನೀನು ಹೋಗಿ.
ಇದಾಯ್ತಲ್ಲ, ಒಂದು ರೂಪಾಯಿ ಒಂದು ರೂಪಾಯಿ
ಏ
ಹಾ
ಹೋಗು.
ಬೇಡ, ಏನು ದೂಸರ ಮಾತು ಮಾತಾಡಬೇಡ.
ಹೋಗ್ಲಿ ಬಿಡು,
ಅಲ್ಲ ಅಲ್ಲ, ನಾನು ಹೇಳಿದ್ದೀನಿ ಬಿಡು, ಇಲ್ಲಿ ನಿನಗೆ ಕೇಳಿಸಿಲ್ಲ, ನಿನಗೆ ಕೇಳಿಸಿಲ್ಲ, ಇಲ್ಲಿ ಹೇಳಿದ್ದೀನಿ ಬಿಡು, ಬಿಡು.
ಕಿವಾಗ ಹೇಳ್ಬಿಡೋಣ ಹೋಗ್ಲಿ.
ಎತ್ ನೋಡಿ ಅಂತ ಹೇಳು,
ಶಿವಣ್ಣ ದೊಡ್ಡ ಹೇಳ್ರಿ, ಹೋಗ್ಲಿ ಬಿಡ ಬಿಡ.
ಎತ್ ನೋಡಿ ಅಂತ ಹೇಳು, ನೋಡಿ
ನಮ್ಮ ನಮ್ಮ ಹಿರಿಯರು ಬಂದ್ರೆ, ದೊಡ್ಡವ್ರು ಬಂದ್ರೆ ನಾವು ಕೊಡ್ಬೇಕು ಮಾತು.
ಉಳ್ಕೊಡ್ಸಪ್ಪ.
ಎತ್ತು ಒಂಚೂರು ಸಮಾಧಾನ ನೋಡ್ಬೇಡ.
ಹಾ ಕೊಟ್ಟು ಸುಮ್ಮನೆ ಯಾಕೆ ಇಷ್ಟು ಜನಕ್ಕೆ ನಾವು ಹೆಸರು ಆಗ್ತದೆ. ನೀನು ಕೋಟಿ ಸಂಪಾದನೆ ಮಾಡ್ರಿ, ಇಷ್ಟು ಜನ ಸೇರಲ್ಲ ನಮ್ಗೆ ವ್ಯಾಪಾರಕ್ಕೆ.
ಈಗ ನೋಡ್ಬಿಡ್ರಿ, ಸಮಾಧಾನ ಆದ್ಮೇಲೆ ದುಡ್ಡು ಕೊಡ್ರಿ.
ಹ್ಞೂ ಏ ಇರ್ಲಿ ಬಿಡು, ಮಾಡೋರೆ.
ನಾವು
ಹಾಂ,
ಹಾಂ ಹಾಂ
ಎತ್ತು ಇಲ್ಲಿಂದ ಈಚ್ಕೋದ್ಮೇಲೆ ಅಲ್ಲೇ ಹೋಗ್ಬಿಡ್ಲಿ. ಬಸವನ್ ದೇವ್ರಲ್ಲೇ ನಾನು ಹೇಳೋದ್ ಕೇಳು, ಇಲ್ಲಿ ಗಟ್ಟಿಗೆ ಐತೆ ವ್ಯಾಪಾರ,
ಹಾ ಬಿಡೋಣ, ಬಿಡ ಬಿಡು ಬಿಡು. ಹಾ ಹಾ ಅದು
ಓ,
ದುಡ್ಡು ಎಣ್ಸ್ಕೊ.
ಹಾಂ ಅದು ಅದು ಕೋಟಿ ಒಂದು ನಮ್ದು ಲೆಕ್ಕ ಇಲ್ಲ.
ಏನಾಯ್ತು ಎಣಿಕೆ ಬರಲಿ.
ಹಣ್ಣು ಬಂದವರು ವ್ಯಾಪಾರ ವ್ಯಾಪಾರ ಮಾಡಕ್ಕೆ ಅದೊಂದು ಕೊಡೋದು ನಾವು.
ಹ್ಞೂ.
ಹೌದಾ?
ಒಂದು ಕವರ್ ಕೊಡಪ್ಪ.
ಎರಡು ಸಾವಿರ ಬಂದು ಬಿಕ್ಕಪ್ಪ ಅಲ್ಲಿ.
ಅದಕ್ಕೆ ಬಿಸಾಕ್ಲಂತಿದ್ದು.
ಹಳ್ಳಿ ಕರೆ ಸಾಕಿದ್ರೆ ಕೈ ತುಂಬಾ ದುಡ್ಡು.
ಹಾ ಇದು ಹಾ ಹಾಗೆ ಎಲ್ಲಿಗಾರ ಎತ್ತು.
ಹೆಂಗ ಜಾಲಿ ಜಾಲಿ.
ಎಲ್ಲ ಖಾಲಿ ಖಾಲಿ ಜಾಲಿ ಮಾಡೋಕು ಜೋ ಖಾಲಿ ಆಗ್ತದೆ.
ಎಲ್ಲ ಖಾಲಿ, ಜಾಬ್ ಎಲ್ಲ ಖಾಲಿ ನಮ್ದು. ಎಲ್ಲ ತೋರ್ಸಪ್ಪ ಬ್ಯಾಗು.
ಎಲ್ಲ
ಖಾಲಿ ಆಗೋಯ್ತು.
ನೀವು
ನಾವು ಎರಡು ತಿಂಗಳು ಮುಂಚೆಗೆ ಖಾಲಿ ಮಾಡಿದ್ವಿ ಜಾಬು.
ಐವತ್ತೈದು
ಐನೂರು ಐನೂರು ತೆಗಿಯಕ್ ಕಷ್ಟ ಆಯ್ತದೆ ಅಂತ.
ಐವತ್ತೊಂದು ಕಟ್ಟು ಲೆಕ್ಕ ಹಾಕು.
ಐದು.
ಮೂರಾಯ್ತು. ಐವತ್ತೈದಾ?
ಇಲ್ಲ, ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅದನ್ನು ಗೂಗಲ್ ಪೇ ಮಾಡ್ಕೊಂಡು ಅದನ್ನ ನೋಡ್ತೀನಿ ನಾನು.
ಹಾಂ ಹಾಂ
ಹಾಂ,
ಎಷ್ಟೈತೆ ಲೆಕ್ಕ ಕಿತ್ಕೊ. ಇನ್ನು ಉಳಿದಿದ್ದನ್ನು ಗೂಗಲ್ ಪೇ ಮಾಡ್ತೀವಿ.
ಅದು ಇಪ್ಪತ್ತು ಮೇಲೆ ಎತ್ತಿಂದ ಬಾ.
ಒಂದು ಕವರ್ ಕೊಡಮ್ಮ.
ಅದೇ ಕವರ್ ಕೊಡೋಣ ನಾವು. ಹಾಂ, ಲೆಕ್ಕ ಹಾಕಪ್ಪ.
ಏನು ಮಾತಿಲ್ಲ.
ಈಗ ಐವತ್ತಿದು ಒಂದು ಆಯ್ತಾ?
ಹತ್ತು ಹತ್ತು ರೂಪಾಯಿ ಎತ್ಕೊಂಡ್ ಬಂದ್ಬಿಟ್ಟಿದ್ರೆ ಒಂದ್ ಬ್ಯಾಗ್ ಎತ್ಕೊಂಡು ಹೋಗಿ ಇವಾಗ.
ಅದು ಐವತ್ತು ಆಯ್ತಲ್ಲ ಲಿಂಗ? ಅದು ಐವತ್ತು, ಇವು ಐದು, ಐದು ಐವತ್ತು ಒಂದಾಯ್ತು.
ಒಂದು
ಒಂದೂವರೆ. ಎಷ್ಟು ಅಣ್ಣ?
ಎರಡಾಯ್ತು.
ಹಾಂ, ಇದು ಎರಡು ಆಯ್ತಾ? ಎರಡು ಅದು ಮಾಡೋಣ. ಎಷ್ಟು
ಎರಡಾಯ್ತು.
ಎರಡು
ಎರಡು ಮೂವತ್ತು,
ಎರಡು ಮೂವತ್ತಣ್ಣ? ಎರಡು ಮೂವತ್ತದ ಬತ್ಲಿಂಗ.
ಎರಡು ಮೂವತ್ತೊಂದು.
ಇರ್ಲಿ, ಗೂಗಲ್ ಪೇ ಮಾಡ್ತಾರೆ.
ಹ್ಞೂ,
ಎರಡು ಮೂವತ್ತೊಂದು.
ಹಾಂ, ಒಂದು ಇರ್ಲಿ, ಇದೊಂದು ಹಂಗೆ ಇರಲಿ, ಇದು ಇದು ಅಲ್ಲೇ ಇರಲಿ.
ಇವಾಗ ಇವಾಗ ಹಂಗೆ ಗೂಗಲ್ ಪೇ ಮಾಡ್ತೀವಿ.
ಹ್ಞೂ ರೀ, ಎರಡು ಮೂವತ್ತೊಂದು.
ಹಾಂ, ಇರಲಿ
ನೀನ್ ಹೇಳಿಕೇನು ಅರ್ಥ ಆಗಲ್ಲ ನಂಗ.
ನಾನು ಹೇಳ್ತೀನಿ ನಾನು ಹೇಳ್ತೀನಿ ಬಿಡು.
ಬಿಡು, ಇನ್ನು ವ್ಯಾಪಾರ ಬಿಡು ಬಿಡು ಹಾಂ ಬಿಡು.
ಹೊಡೆದಕ್ ಬಿಡೋಣ ಇನ್ನ. ಇದೇನಾಯ್ತು ಗೂಗಲ್ ಪೇ ಮಾಡ್ತೀರಿ.
ಹಾಂ, ಎಲ್ಲಪ್ಪ
ಜಾಲಿ
ಜೋ ಖಾಲಿ.
ನಮ್ದು ಖಾಲಿ.
ಅವ್ರು ಬರ್ತಾನೆ ತುಂಬ್ತು ಜೋಪು.
ನಾವ್ ಎರಡು ತಿಂಗಳು ಮುಂಚೆ ಖಾಲಿ ಮಾಡಿದ್ರಲ್ಲ ಜಾಬು.
ಗೂಗಲ್ ಪೇ ಮಾಡ್ತಾರೆ,
ನೀನ್ ಡೈಲಿ ಮಾಡ್ತೀಯ ಬಿಡಪ್ಪ.
ಸರಿ.
ಎರಡು ತಿಂಗಳು ಮುಂಚೆ ಖಾಲಿ ಮಾಡಿರೋದಪ್ಪ.
ಗೂಗಲ್ ಪೇ ಫೋನ್ ಮಾಡ್ತಾರೆ. ಬಿಡ್ರಿ.
ಆಯ್ತಾ, ಹೇಳಿದ್ಯಾ?
ಹಾಂ, ಹೇಳಿ.
ಹೊಡ್ದಿ ಕೇಳ್ಬಿಟ್ಟಿದ್ದೆ,
ಹಾ,
ಹೊಡಿ ಕೇಳಲ್ಲ, ಬೆಟ್ಟ ಕೊಡ್ತೀನಿ.
ಅಲ್ಲ ಅದು ಅದಾಯ್ತಾ?
ತೋರಿಸಿದ್ಯಾ?
ಇದೆ ಅಲ್ಲ.
ಇದು ಹೇಳ್ತೀನಿ, ಆರು ಲಕ್ಷ ಮೂವತ್ತು ಸಾವಿರ
ಹಾಂ, ಹಂಗೆ ವ್ಯಾಪಾರ ಸರಿನಾ?
ಆಯ್ತಾ?
ಆಯ್ತು, ಸಂತೋಷ ಬತ್ಕೋಗ್ರಿ.
ಆಯ್ತು ಅಣ್ಣ, ಬಿತ್ತೈತ್ರ ಕೊಡಪ್ಪ.
ಹಾ, ಇಟ್ಕೊಟ್ಬಿಡ್ ಬಾ.
ನೋಡಿ ಸ್ನೇಹಿತರೆ, ವ್ಯಾಪಾರ ಮುಗೀತು. ಆರು ಲಕ್ಷದ ಮೂವತ್ತು ಸಾವಿರಕ್ಕಂತೆ ಅಣ್ಣ ತಗೊಂಡಿದ್ದಾರೆ. ತುಂಬಾ ಸಂತೋಷ. ನೋಡಿ, ಅಣ್ಣನ ಜೊತೆ ಒಂದು ಫೋಟೋ ಹಿಡಿಬೇಕು ಅನ್ಕೊಂಡಿದ್ದೆ, ಆಗ್ಲಿಲ್ಲ. ಆದ್ರೂ ಮುಗಿ ಬಿದ್ದಿದ್ದಾರೆ ಜನ. ಈ ಎತ್ತುಗಳು ಹಿಡ್ಕೊಂಡಿರಪ್ಪ ಒಂದ್ ನಿಮಿಷ. ನೋಡಿ, ಅಭಿಮಾನಿಗಳು ಜಾಸ್ತಿ ಜನ ಇದ್ದಾರೆ, ಅಭಿಮಾನಿ ಬಳಗದವರು ಜಾಸ್ತಿ ಜನ ಇದ್ದಾರೆ. ನೋಡಿ, ಎತ್ತುಗಳು ನೋಡ್ತಾ ಇದಾರೆ ಇವಾಗ ಅಣ್ಣ.
ಏ ಫೋಟೋ ಎಲ್ಲ ಯೂಟ್ಯೂಬಾಗೆಲ್ಲ ಬರ್ತದೆ, ಸರಿ ಯೂಟ್ಯೂಬಾಗೆಲ್ಲ ಬರ್ತದೆ.
ಇದೇ ತರಾನೇ ತೋರಿಸಿನ
ಕೊಡ್ತಾರೆ ಅಣ್ಣ, ಕೊಡ್ತಾರೆ ಅಣ್ಣ.
ಶಿವಣ್ಣ ಕೊಡ್ತಾನೆ ಬಿಡು.
ಯಾವನಾರ ಹಾಕಿ
ಯಾರು ಕೊಡು, ಸಂಸ್ಥಾನ ಕೊಡ, ಏನ್ ಮಾತಾಡ್ಬೇಡ ಅಂದ್ರೆ.
ಒಂದ್ ಲಕ್ಷ ಒಂದ್ ಲಕ್ಷ.
ನೋಡಿ ಸ್ನೇಹಿತರೆ, ಹೀಗೆ ವ್ಯಾಪಾರ ಮಾಡಿದ್ರು. ಅವ್ರ ವ್ಯಾಪಾರದ ಬಗ್ಗೆನೂ ಲಾಸ್ಟಲ್ಲಿ ಕೊನೆಗೆ ಹೇಳಿದ್ರು ಇಷ್ಟು ಕರ್ದೈತೆ ಅಂತೇಳಿ. ನೋಡಿ, ಹೀಗೆ ವ್ಯಾಪಾರದ ಬಗ್ಗೆ ಮಾಹಿತಿ. ಅವ್ರ ಬಟ್ಟೆ ಕೈಗಳು ಬಟ್ಟೆ ಒಳಗಡೆ ಕೈ ಇಟ್ಕೊಂಡು ಅದೇನೇನು ವ್ಯವಹಾರ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಹಾಗಾಗಿ ನಿಮ್ಗೆ ತೋರಿಸಿದ್ದೀನಿ. ಅದೆಷ್ಟು ಮಟ್ಟಿಗೆ ತೋರಿಸಿದ್ದೀನೋ ನನಗಂತೂ ಗೊತ್ತಿಲ್ಲ. ನೋಡಿ, ಸಂತೋಷ್ ಅಣ್ಣನ್ನ ಮಾತಾಡ್ಸೋಣ ಅನ್ಕೊಂಡೆ, ಆವಾಗ ನಾನು ಮಾತಾಡಿಸ್ದೆ. ಅದೇನು ಮಾಡಿದ್ರು, ಒಂದೇ ಒಂದು ಮಾತು ಹೇಳಿದಕ್ಕೆ ಹೊರ್ಟೋಯ್ತು ಅಣ್ಣ. ನೋಡ್ಕೊಳ್ಳಿ.